ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದಿನ ತಿಂಗಳು ಏನು TET ಪರೀಕ್ಷೆ ಇದೆ, ಈ ಒಂದು ವಿಡಿಯೋ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಒಬ್ಬ ಶಿಕ್ಷಕರು ಬೆಳವಣಿಗೆಯ ಸೂಕ್ಷ್ಮ ಅವಧಿಗಳ ಬಗ್ಗೆ ಅರಿತುಕೊಂಡಿದ್ದರೆ ಆತನು ಭಾಷಾ ಕೌಶಲ್ಯಗಳನ್ನು ಬೆಳೆಸುವಾಗ ಯಾವಾಗ ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬೇಕು ಅಂತ ಕೇಳಿದ್ದಾರೆ. ಆಯಿತಾ? So sensitive periods of development ಇದ್ರ ಬಗ್ಗೆ ಅವ್ರು ತಿಳ್ಕೊಂಡಿದ್ದಾಗ ಲ್ಯಾಂಗ್ವೇಜ್ ಸ್ಕಿಲ್ಸನ್ನು ಅಪ್ಡೇಟ್ ಮಾಡೋಕ್ಕೆ ಅಥವಾ ಡೆವಲಪ್ ಮಾಡೋಕ್ಕೆ ಯಾವಾಗ ಜಾಸ್ತಿ ಪ್ರಯತ್ನಗಳನ್ನ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ, ಇಲ್ಲಿ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ಬೋದು. ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ಪ್ರಾರಂಭದ ಬಾಲ್ಯಾವಸ್ಥೆಯಲ್ಲಿ ಮತ್ತು ನಂತರ ಅಂತ. ಸೊ ಈ ಒಂದು ಭಾಷಾ ಕೌಶಲ್ಯಗಳ ಒಂದು ಸೂಕ್ಷ್ಮ ಅವಧಿ ಏನಿದೆಯಲ್ಲ, ಪ್ರಾರಂಭದ ಒಂದು ಬಾಲ್ಯಾವಸ್ಥೆಯಲ್ಲಿ, ಅರ್ಲಿ ಚೈಲ್ಡ್ಹುಡ್ ಈ ಟೈಮಲ್ಲಿ ಇರುತ್ತೆ. ಸೊ ಈ ಒಂದು ಟೈಮಲ್ಲಿ ಮೆದುಳು ಭಾಷೆಯನ್ನು ಕಲಿಯೋದಕ್ಕೆ ಹೆಚ್ಚು ಸ್ವೀಕರಿಸುತ್ತೆ, ಅಂದರೆ ರಿಸೆಪ್ಟಿವ್ ಮಾಡುತ್ತೆ. ಹಾಗಾಗಿ ಟೀಚರ್ಸ್ ಏನು ಮಾಡ್ತಾರೆ, ಈ ಒಂದು ಟೈಮಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಒಬ್ಬ 14 ವರ್ಷದ ವಿದ್ಯಾರ್ಥಿ ಶಾಲೆಯ ಸಮವಸ್ತ್ರ ನೀತಿಯನ್ನು ಪ್ರಶ್ನಿಸುತ್ತಾನೆ. ಸಮವಸ್ತ್ರವು ನಮ್ಮ ವೈಯಕ್ತಿಕ ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನು ಮಿತಿಗೊಳಿಸುತ್ತದೆ. ಈ ಪ್ರಶ್ನೆಯು ಯಾವ ರೀತಿಯ ಚಿಂತನೆಯನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. So freedom of personal expression. So ಈ ಒಂದು ಕ್ವೆಶನ್ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಥಿಂಕಿಂಗ್ನ ಇಂಡಿಕೇಟ್ ಮಾಡುತ್ತೆ ಅನ್ನೋದೇ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ, ಆಯ್ಕೆ 1 ಅಮೂರ್ತ ಮತ್ತು ಊಹಾತ್ಮಕ ಚಿಂತನೆ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ 14 ವರ್ಷದ ವಿದ್ಯಾರ್ಥಿ ಅಮೂರ್ತ ಕಲ್ಪನೆಗಳ ಮೇಲೆ ಚಿಂತೆ ಮಾಡ್ತಾ ಇದ್ದಾನೆ, ಚಿಂತಿಸ್ತಾ ಇದ್ದಾನೆ ಮತ್ತು ಊಹಾತ್ಮಕ ಪರಿಸ್ಥಿತಿಗಳನ್ನು ಪ್ರಶ್ನೆ ಮಾಡ್ತಿದ್ದಾನೆ. ಸೊ ಇದು ಔಪಚಾರಿಕ ಕಾರ್ಯಾಚರಣೆಯ ಹಂತದ ಒಂದು ಲಕ್ಷಣ ಆಗಿರುತ್ತೆ. ಹಾಗಾಗಿ ಆಪ್ಷನ್ 1 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಬೆಳವಣಿಗೆಯು ಒಟ್ಟಾರೆಯಾಗಿ ಮುಂದುವರಿಯುತ್ತದೆ ಎಂಬ ತತ್ವವನ್ನು ಅನುಸರಿಸುವಾಗ ಒಬ್ಬ ಶಿಕ್ಷಕರು ಮಗುವಿಗೆ ಹೇಗೆ ಸಹಾಯ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನಾವು ಆಯ್ಕೆಗಳನ್ನು ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ನೋಡಿ ಇಲ್ಲಿ, ಪಠ್ಯಕ್ರಮವನ್ನು ವಿನ್ಯಾಸಗೊಳಿಸುವಾಗ ಎಲ್ಲ ಅಭಿವೃದ್ಧಿಯ ಆಯಾಮಗಳನ್ನ ಒಟ್ಟಿಗೆ ಸಂಯೋಜಿಸುವುದು ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ 3. ಸೊ ಆಪ್ಷನ್ 3 ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್, ಒಬ್ಬ ಶಿಕ್ಷಕರು ಬೆಳವಣಿಗೆಯಲ್ಲಿನ ವ್ಯಕ್ತಿಗತ ವ್ಯತ್ಯಾಸಗಳನ್ನು ನಿರ್ವಹಿಸೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಏನು ಮಾಡಬೇಕು ಹಾಗಾದರೆ? Individual differences in development. So ಈ ಒಂದು ಡಿಫ್ರೆನ್ಸಸ್ನ ಕಂಡುಹಿಡಿಯೋದಕ್ಕೆ ಏನು ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1, ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯ ಸೂಚನೆಗಳನ್ನು ಬಳಸುವುದು. ಆಪ್ಷನ್ 2, ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯದ ಆಧಾರದ ಮೇಲೆ ವಿಭಜಿಸುವುದು ಮತ್ತು ಪ್ರತ್ಯೇಕಿಸುವುದು. ಆಪ್ಷನ್ 3, ವಿಭಿನ್ನ ಕಲಿಕೆಯ ವೇಗಗಳು ಮತ್ತು ಶೈಲಿಗಳಿಗೆ ಅನುಗುಣವಾಗಿ ಹೊಂದಿಕೊಳ್ಳುವ ಪಠ್ಯಕ್ರಮವನ್ನು ಅಳವಡಿಸೋದು. ಆಪ್ಷನ್ 4, ಕೇವಲ ನಿಧಾನವಾಗಿ ಕಲಿಯುವವರ ಮೇಲೆ ಕೇಂದ್ರೀಕರಿಸುವುದು ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಏನಪ್ಪ ಅಂದರೆ ಆಯ್ಕೆ 1, ವಿಭಿನ್ನ ಕಲಿಕೆಯ ವೇಗಗಳು ಮತ್ತು ಶೈಲಿಗಳಿಗೆ ಅನುಗುಣವಾಗಿ ಹೊಂದಿಕೊಳ್ಳುವ ಪಠ್ಯಕ್ರಮವನ್ನು ಅಳವಡಿಸುವುದು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಬಂದಾಗ ಇದನ್ನು ಮ್ಯಾನೇಜ್ ಮಾಡೋದಕ್ಕೆ ಶಿಕ್ಷಕರು ಪ್ರತಿ ಮಗುವಿನ ಒಂದು ವಿಭಿನ್ನ ಅಗತ್ಯತೆಗಳಾಗಿರ್ಬೋದು, ವೇಗಗಳಾಗಿರ್ಬೋದು, ಅವುಗಳ ಒಂದು ಶೈಲಿಗಳಿಗೆ, ಅವರ ಒಂದು ಶೈಲಿಗಳಿಗೆ ಅನುಗುಣವಾಗಿ ಬೋಧನಾ ವಿಧಾನಗಳು ಮತ್ತು ಪಠ್ಯಕ್ರಮವನ್ನು ಹೊಂದಿಕೊಳ್ಳೋ ಹಾಗೆ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್, ಗಣೇಶನು ಆಟಿಕೆ ವಿಮಾನವನ್ನ ತೆಗೆದುಕೊಂಡು ಗಗನಯಾತ್ರೆಯಾಗಿ ನಟಿಸ್ತಾನೆ. ಪಿಯಾಜಿಯವರ ಪ್ರಕಾರ ಈ ನಟಿಸುವ ಆಟವು ಮಗುವಿನ ಅರಿವಿನ ಸಾಮರ್ಥ್ಯಗಳಲ್ಲಿ ಯಾವುದನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸಂರಕ್ಷಣೆ, ಸಾಂಕೇತಿಕ ಚಿಂತನೆ, ಹಿಮ್ಮುಖ ಸಾಧನೆ ಮತ್ತು ಮೂರ್ತ ಕಾರ್ಯಾಚರಣೆ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ 2 ಸಿಂಬಾಲಿಕ್ ಥಾಟ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಗಣೇಶ ಅಂತಕ್ಕಂತಹ ಒಂದು ಕ್ಯಾರೆಕ್ಟರ್ ಏನಿದೆ, ಆಟಿಕೆ ವಿಮಾನವನ್ನು ಗಗನಯಾತ್ರೆಯಾಗಿ ಇಂಡಿಕೇಟ್ ಮಾಡೋದಕ್ಕೆ ಸಂಕೇತವಾಗಿ ಬಳಸ್ತಾ ಇದ್ದಾನೆ, ಆಯಿತಾ. ಸೊ ವಸ್ತುಗಳನ್ನು ಬೇರೆ ವಿಷಯಗಳಿಗೆ ಸಂಕೇತವಾಗಿ ಬಳಸ್ತಕ್ಕಂತಹ ಈ ಒಂದು ಸಾಮರ್ಥ್ಯವನ್ನು, ಈ ಒಂದು ಎಬಿಲಿಟಿಯನ್ನು ಸಿಂಬಾಲಿಕ್ ಥಾಟ್ ಅಥವಾ ಸಾಂಕೇತಿಕ ಚಿಂತನೆ ಅಥವಾ ಪ್ರತಿನಿಧಿ ಚಿಂತನೆ ಅಂತ ಹೇಳಿ ಕೂಡ ಕರೀತಾರೆ. ಹಾಗಾಗಿ ಸಾಂಕೇತಿಕ ಚಿಂತನೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ವಿದ್ಯಾರ್ಥಿಗಳಿಗೆ ಸಮಸ್ಯೆ ಪರಿಹಾರದ ಕೌಶಲ್ಯಗಳನ್ನು ಕಲಿಸುವಾಗ ಶಿಕ್ಷಕರು ಮೊದಲು ಪರಿಚಿತ ಮತ್ತು ಸರಳ ಉದಾಹರಣೆಗಳನ್ನು ಬಳಸಬೇಕು. ಇದು ಅಭಿವೃದ್ಧಿಯ ಯಾವ ತತ್ವದ ಮೇಲೆ ಆಧಾರಿತವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಬೆಳವಣಿಗೆಯು ಸ್ಥಿರ ದರದಲ್ಲಿದೆ, ಪ್ರಾಕ್ಸಿಮೋಡಿಸ್ಟಲ್ ತತ್ವ, ಅಭಿವೃದ್ಧಿಯು ಕೇವಲ ಅನುವಂಶೀಯತೆಯಿಂದ ನಿರ್ಧರಿಸಲ್ಪಟ್ಟಿದೆ ಅಂತ ಆಪ್ಷನ್ಸು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಬಂದು ಆಪ್ಷನ್ 1 ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ, ಜನರಲ್ ಟು ಸ್ಪೆಸಿಫಿಕ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಅಂತ ಬಂದಾಗ ಮಗು ಮೊದಲು ಸಾಮಾನ್ಯ ಕಾನ್ಸೆಪ್ಟ್ಗಳನ್ನು ಗ್ರಹಿಸ್ಕೊಳ್ಳೋದಕ್ಕೆ ಏನು ಟ್ರೈ ಮಾಡುತ್ತೆ. ಆಮೇಲೆ ಹೆಚ್ಚು ನಿರ್ದಿಷ್ಟವಾಗಿರ್ತಕ್ಕಂತಹ ಮತ್ತು ಸಂಕೀರ್ಣವಾದ ಕಾನ್ಸೆಪ್ಟ್ಗಳಿಗೆ ಅದು ಅರ್ಥ ಮಾಡ್ಕೊಳ್ಳುವ ಒಂದು ಇದರಲ್ಲಿ ಟ್ರೈ ಮಾಡ್ತಾ ಹೋಗುತ್ತೆ. ಸೊ ಶಿಕ್ಷಕರು ಪರಿಚಿತ ಸರಳ ಉದಾಹರಣೆಗಳನ್ನ ಬಳಸೋದು ಈ ಒಂದು ತತ್ವವನ್ನು ಅನುಸರಿಸುತ್ತೆ. ಹಾಗಾಗಿ ಜನರಲ್ ಟು ಸ್ಪೆಸಿಫಿಕ್, ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ.
ನೆಕ್ಸ್ಟ್ ಕ್ವೆಶನ್, ದ್ವಿತೀಯ ಸಾಮಾಜೀಕರಣದ ಏಜೆಂಟ್ಗಳನ್ನು ಪರಿಚಯಿಸುವ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಸೊ ದ್ವಿತೀಯ ಸಾಮಾಜೀಕರಣದ ಏಜೆಂಟ್ಸ್ ಆಫ್ ಸೋಷಿಯಲೈಸೇಷನ್. ಸೊ ಯಾವ ಒಂದು ಕ್ರಮ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ನೋಡಿ ಇಲ್ಲಿ: ಕುಟುಂಬ, ಶಾಲಾ ಶಿಕ್ಷಕರು, ಪೀರ್ ಗುಂಪು, ಸಾರ್ವಜನಿಕ ಮಾಧ್ಯಮ, ಕುಟುಂಬ, ನೆರೆಹೊರೆ, ಶಾಲಾ ಶಿಕ್ಷಕರು, ಪೀರ್ ಗುಂಪು, ಮಾಧ್ಯಮ, ಪೀರ್ ಗುಂಪು, ಕುಟುಂಬ, ಶಾಲಾ ಶಿಕ್ಷಕರು ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಉತ್ತರ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ? ಆಪ್ಷನ್ 3 ನೋಡಿ, ಶಾಲಾ ಶಿಕ್ಷಕರು, ಪೀರ್ ಗುಂಪು ಮತ್ತು ಮಾಧ್ಯಮ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಪ್ರಾಥಮಿಕ ಸಾಮಾಜೀಕರಣದ ಒಂದು ಏಜೆಂಟ್ ಕುಟುಂಬ ಆಗಿರುತ್ತೆ. ಇದು ಮಗುವಿನ ಒಂದು ಆರಂಭಿಕ ಬೆಳವಣಿಗೆಯ ಮೇಲೆ ಪ್ರಾಥಮಿಕವಾಗಿ ಪ್ರಭಾವ ಬೀರುತ್ತೆ. ಶಾಲಾ ಶಿಕ್ಷಕರು ಮತ್ತು ಪೀರ್ ಗುಂಪುಗಳೇನಿದಾವಲ್ಲ ಮತ್ತು ಮೀಡಿಯಾ, ಆ ನಂತರ ಬರ್ತಕ್ಕಂತಹ ಒಂದು ದ್ವಿತೀಯ ಸಾಮಾಜೀಕರಣದ ಏಜೆಂಟ್ಗಳಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, 16 ವರ್ಷದ ರಾಧಿಕಾ ಉತ್ತಮ ಕ್ರೀಡಾಪಟು ಆಗಿದ್ದಾಳೆ ಮತ್ತು ಕ್ರೀಡೆಯಲ್ಲಿ ವೃತ್ತಿ ಮುಂದುವರಿಸಲು ನಿರ್ಧರಿಸಿದ್ದಾಳೆ. ಇದು ಯಾವ ಅನುವಂಶೀಯ ಪರಿಸರ ಸಂಬಂಧಕ್ಕೆ ಉತ್ತಮ ಉದಾಹರಣೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, 16 ವರ್ಷದ ರಾಧಿಕಾ ಉತ್ತಮ ಕ್ರೀಡಾಪಟುವಾಗಿದ್ದಾಳೆ ಮತ್ತು ಕ್ರೀಡೆಯಲ್ಲಿ ವೃತ್ತಿ ಮುಂದುವರಿಸಲು ನಿರ್ಧರಿಸಿದ್ದಾಳೆ. ಇದು ಯಾವ ಅನುವಂಶೀಯ ಪರಿಸರ ಸಂಬಂಧಕ್ಕೆ ಉತ್ತಮ ಉದಾಹರಣೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಸೆಫೆಲೋಕಾಡಲ್ ಪ್ರೋತ್ಸಾಹಕ ಕ್ರಿಯೆ, ಸಕ್ರಿಯ ಕ್ರಿಯೆ ಅಥವಾ ವಿಂಡ್ಶೀಲ್ಡ್ ವೈಪರ್ ಕ್ರಿಯೆ, ಹಾಗೆಯೇ ನಿಷ್ಕ್ರಿಯ ಕ್ರಿಯೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ 3 ಸಕ್ರಿಯ ಕ್ರಿಯೆ ಅಥವಾ ವಿಂಡ್ಶೀಲ್ಡ್ ವೈಪರ್ ಕ್ರಿಯೆ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಸಕ್ರಿಯ ಕ್ರಿಯೆ ಏನಿದೆ ಅಲ್ಲ, ಅಥವಾ ಇದನ್ನ ಒಂದು ಗೂಡು ಹುಡುಕುವುದು, ಒಂದು ಗೂಡು ಹುಡುಕುವುದು ಅನ್ನೋದು ಕೂಡ ಆಗುತ್ತೆ. ಈ ರೀತಿ ಅಂದ್ರೆ ಏನು, ಸಕ್ರಿಯ ಕ್ರಿಯೆ ಅಂತಂದ್ರೆ ಏನು? ಮಗು ತನ್ನ ಅನುವಂಶೀಯ ಪ್ರವೃತ್ತಿಗಳಿಗೆ ಅನುಗುಣವಾದಂತಹ ಒಂದು ಪರಿಸರವನ್ನ ಸಕ್ರಿಯವಾಗಿ ಆಯ್ಕೆ ಮಾಡ್ಕೊಳ್ತಾ ಹೋಗುತ್ತೆ. ಇಲ್ಲಿ ರಾಧಿಕಾಳ ಒಂದು ಜೈವಿಕ ಸಾಮರ್ಥ್ಯಗಳು ಕ್ರೀಡೆಯನ್ನ ಮುಂದುವರಿಸೋದಕ್ಕೆ ಆಕೆಯನ್ನ ಪ್ರೋತ್ಸಾಹ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಆಪ್ಷನ್ 3 ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, 6 ವರ್ಷದ ರಾಹುಲ್ ತನ್ನ ಸಹಪಾಠಿಗಳನ್ನ ನಾಯಿಯಂತೆ ಬೊಗಳುತ್ತಾನೆ ಎಂದು ಕೆಣಕುತ್ತಾನೆ. ಶಿಕ್ಷಕರು ರಾಹುಲ್ನಲ್ಲಿ ಯಾವ ಸಾಮಾಜಿಕ ಕೌಶಲ್ಯವನ್ನ ಬೆಳೆಸಲು ಶ್ರಮಿಸಬೇಕು ಅನ್ನೋದು ಪ್ರಶ್ನೆ. ಸೊ 6 ವರ್ಷದ ಹುಡುಗ ಅವರ ಒಂದು ಕ್ಲಾಸ್ಮೇಟ್ಸ್ಗಳಿಗೆ ನಾಯಿ ಥರ ಬೊಗಳ್ತಾನೆ ಅಂತ ಹೇಳಿ ಕೆಣಕದ್ ಅಂದರೆ ಕೀಟ್ಲೆ ಮಾಡೋದು. ಸೊ ಟೀಚರ್ಸ್ ರಾಹುಲ್ನಲ್ಲಿ ಯಾವ ರೀತಿಯಾದಂತಹ ಒಂದು ಸೋಷಿಯಲ್ ಸ್ಕಿಲ್ಸ್ನ ಬೆಳೆಸೋದಕ್ಕೆ ಇಲ್ಲಿ ಅವರು ಪ್ರಯತ್ನ ಮಾಡಬೇಕು ಅಂತ ಪ್ರಶ್ನೆ. ಸೊ ಆಪ್ಷನ್ ಈ ರೀತಿ ಇದೆ: ಅಮೂರ್ತ ಚಿಂತನೆ, ಭಾವನಾತ್ಮಕ ಸ್ವಯಂ ನಿಯಂತ್ರಣ ಮತ್ತು ಸಹಾನುಭೂತಿ, ಎರಡನೇದು ಸಂರಕ್ಷಣೆ ಮತ್ತು ಮೂರನೇದು ಸಂರಕ್ಷಣೆ ಮತ್ತು ನಾಲ್ಕನೇದು ಹಿಮ್ಮುಖ ಸಾಧನೆ ಅಂತ. ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಉತ್ತರ? ಎಸ್, ಆಯ್ಕೆ 2 ನೋಡಿ, ಭಾವನಾತ್ಮಕ ಸ್ವಯಂ ನಿಯಂತ್ರಣ ಮತ್ತು ಸಹಾನುಭೂತಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ 6 ವರ್ಷದ ಬಾಲಕ ತನ್ನ ಒಂದು ಕ್ಲಾಸ್ಮೇಟ್ಸ್ಗಳನ್ನು ಕೆಣಕ್ತಾ ಇರೋದು ಅವನ ಭಾವನೆಗಳು ಮತ್ತು ನಡವಳಿಕೆಯನ್ನ ಕಂಟ್ರೋಲ್ನಲ್ಲಿ ಇರೋದಕ್ಕೆ, ಅಂದರೆ ಕಂಟ್ರೋಲ್ನಲ್ಲಿ ಇರಿಸೋದ್ರಲ್ಲಿ ಕೊರತೆ ಕೊರತೆ ಕಂಡು ಬಂದಿರೋವಂಥದ್ದು ಮತ್ತು ಬೇರೆಯವರನ್ನು, ಇತರರ ಒಂದು ನೋವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರೋದನ್ನು ಇಲ್ಲಿ ತೋರಿಸ್ತಾ ಇದೆ. ಹಾಗಾಗಿ ಟೀಚರ್ಸ್ ಏನು ಮಾಡಬೇಕಾಗತ್ತೆ, ಭಾವನಾತ್ಮಕ ಸ್ವಯಂ ನಿಯಂತ್ರಣ ಮತ್ತು ಸಹಾನುಭೂತಿ ಬೆಳೆಸೋದಕ್ಕೆ ಇಲ್ಲಿ ಶ್ರಮಿಸಬೇಕಾಗತ್ತೆ. ಸೊ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್, ಒಂದು ಮಗುವಿನ ಭಾವನಾತ್ಮಕ ಸ್ವಭಾವದ ಮೇಲೆ ಪರಿಸರದ ಪ್ರಭಾವದ ಅಳತೆಯ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಆಪ್ಷನ್ಸ್ನ ನೋಡಿ ಸ್ನೇಹಿತರೆ, ಈ ರೀತಿ ಕೊಟ್ಟಿದ್ದಾರೆ. ಕೇವಲ ಮಗುವಿನ ಎತ್ತರವನ್ನು ನಿರ್ಧರಿಸೋದು, ಶಾಂತ ಸ್ವಭಾವದ ಮಗುವು ಹೆಚ್ಚು ಶಾಂತವಾದ ಪ್ರತಿಕ್ರಿಯೆಯನ್ನು ಪ್ರಚೋದಿಸುವುದು. ಆಪ್ಷನ್ 3, ನಿಯಂತ್ರಣವಿಲ್ಲದ ಮತ್ತು ಬೆಂಬಲವಿಲ್ಲದ ಮನೆಯ ವಾತಾವರಣವು ಆಕ್ರಮಣಕಾರಿ ಸ್ವಭಾವದ ಬೆಳವಣಿಗೆ. ನಾಲ್ಕನೇ ಒಂದು ಆಯ್ಕೆ, ಮಗುವು ತನ್ನ ಆಟಿಕೆಗಳನ್ನು ತನ್ನ ದೇಹದ ಕೇಂದ್ರದಿಂದ ಬಳಸಲು ಕಲಿಯುವುದು ಅನ್ನೋದು. ಸೊ ಈ ರೀತಿ 4 ಆಯ್ಕೆಗಳನ್ನ ಕೊಟ್ಟಾಗ ಈ ಪ್ರಶ್ನೆಗೆ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಆಪ್ಷನ್ 3 ನೋಡಿಲಿ, ನಿಯಂತ್ರಣವಿಲ್ಲದ ಮತ್ತು ಬೆಂಬಲವಿಲ್ಲದ ಮನೆಯ ವಾತಾವರಣ ಅಗ್ರೆಸಿವ್ ಆಕ್ರಮಣಕಾರಿ ಸ್ವಭಾವದ ಬೆಳವಣಿಗೆಗೆ ಕಾರಣ ಆಗುತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಯಾಕೆ ಈ ಆನ್ಸರ್ ಅಂದರೆ, ಭಾವನಾತ್ಮಕ ಸ್ವಭಾವದ ಒಂದು ಜೈವಿಕ ಮೂಲವನ್ನು ಪರಿಸರ ಮಾರ್ಪಾಡು ಮಾಡುವಂಥದ್ದು, ಓಕೆನಾ? ಸೊ ನಿಯಂತ್ರಣ ಇಲ್ಲದೆ ಇರೋದು ಮತ್ತು ಬೆಂಬಲ ಇಲ್ಲದೆ ಇರತಕ್ಕಂತಹ ಒಂದು ಮನೆಯ ವಾತಾವರಣ ಏನಿದೆ, ಜೈವಿಕವಾಗಿ ಸೂಕ್ಷ್ಮ ಸ್ವಭಾವದ ಮಗುವಿನಲ್ಲಿ ಆಕ್ರಮಣಕಾರಿ ನಡವಳಿಕೆಯ ಒಂದು ಬೆಳವಣಿಗೆಗೆ ಕೂಡ ಕಾರಣ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ನಾವು ಆಯ್ಕೆ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಒಬ್ಬ ಬೋಧಕರು ವಯೋವೃದ್ಧಾವಸ್ಥೆಯಲ್ಲಿನ ಯುವಕರು ಹೆಚ್ಚಾಗಿ ವೈಯಕ್ತಿಕ ಕಲ್ಪಿತ ಕಥೆಯನ್ನು ಯಾಕೆ ಹೊಂದಿರ್ತಾರೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಯಾವ ಅಂಶ ಉತ್ತಮ ಕಾರಣ ಅಂತ ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಒಬ್ಬ ಬೋಧಕರು ಅಡಾಲ್ಸೆನ್ಸ್ ಯುವಕರು ಹೆಚ್ಚಾಗಿ ಪರ್ಸ್ನಲ್ ಫೆಬಲ್ ಅಂದರೆ ವೈಯಕ್ತಿಕ ಕಲ್ಪಿತ ಕಥೆಯನ್ನು ಹೊಂದಿರ್ತಾರೆ ಅಂತ ಹೇಳ್ತಾರೆ. ಇದಕ್ಕೆ ಯಾವ ಅಂಶ ಉತ್ತಮ ಕಾರಣ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ಬೋದು. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ವೈಯಕ್ತಿಕ ಅನುಭವಗಳ ಮೇಲೆ ಅಮೂರ್ತ ಚಿಂತನೆಯನ್ನ ಅನ್ವಯಿಸುವಲ್ಲಿನ ಅಹಂ ಕೇಂದ್ರಿತ ಪರಿಣಾಮಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ವೈಯಕ್ತಿಕ ಕಲ್ಪಿತ ಕತೆ ಏನಿದೆ ಅಲ್ಲ, ಅಬ್ಸ್ಟ್ರಾಕ್ಟ್ ಥಿಂಕಿಂಗ್, ಅಮೂರ್ತ ಚಿಂತನೆಯನ್ನು ಸಾಧಿಸಿದಂತಹ ಅಡಾಲ್ಸೆನ್ಸ್ ಹದಿಹರೆಯದವರು ತಮ್ಮ ಬಗ್ಗೆ ಮಾತ್ರ ಡೆಪ್ತಾಗಿ ಯೋಚನೆ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಸೊ ಈ ಒಂದು ಪ್ರಾರಂಭ ಮಾಡೋದ್ರ ಮುಖಾಂತರ ಉಂಟಾಗ್ತಕ್ಕಂತಹ ಒಂದು ಈಗೋಸೆಂಟ್ರಿಕ್ ಎಫೆಕ್ಟ್ ಅಂದರೆ ಅಹಂ ಕೇಂದ್ರಿತ ಪರಿಣಾಮ ಆಗಿರೋದು. ಸೊ ಇದು ತಮ್ಮನ್ನ ತಾವು ವಿಶೇಷ ಮತ್ತೆ ಅಜೇಯರು ಅಂತ ಹೇಳಿ ಭಾವಿಸ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಒಂದು ವರ್ಷದ ಮಗುವಿಗೆ ತನ್ನ ತಾಯಿಯಿಂದ ಬೇರೆಯಾಗಲು ಕಷ್ಟವಾಗುತ್ತದೆ ಮತ್ತು ಅಳುತ್ತದೆ. ಈ ವರ್ತನೆಯು ಯಾವ ಅಭಿವೃದ್ಧಿಯ ಮೈಲುಗಲ್ಲನ್ನು ಸೂಚಿಸುತ್ತದೆ? ಸೊ ಒಂದು ವರ್ಷದ ಮಗು ತನ್ನ ತಾಯಿಯಿಂದ ಸಪರೇಟ್ ಆಗೋದಕ್ಕೆ ಕಷ್ಟ ಆಗುತ್ತೆ ಆ ಮಗುವಿಗೆ, ಮತ್ತೆ ಅದು ಅಳುತ್ತೆ ಆಬ್ವಿಯಸ್ಲಿ ಅಲ್ವಾ? ಸೊ ಈ ರೀತಿಯಾದಂತಹ ಒಂದು ಬಿಹೇವಿಯರಿಸಮ್ ಯಾವ ಒಂದು ಅಭಿವೃದ್ಧಿಯ ಮೈಲುಗಲ್ಲನ್ನು ಇಂಡಿಕೇಟ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ಅಮೂರ್ತ ಚಿಂತನೆ, ಸಂರಕ್ಷಣೆ, ಭದ್ರವಾದ ಅನ್ಯೋನ್ಯತೆ, ಪೂರ್ವ ಕಾರ್ಯಾಚರಣೆಯ ಹಂತ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಪ್ಷನ್ 3 ನೋಡಿ, ಸೆಕ್ಯೂರ್ ಅಟ್ಯಾಚ್ಮೆಂಟ್ ಅಥವಾ ಭದ್ರವಾದ ಅನ್ಯೋನ್ಯತೆ ಅಂತ. ಸೊ 1 ವರ್ಷದ ಮಗುವಿಗೆ ತಾಯಿಯಿಂದ ಸಪ್ರೇಟ್ ಮಾಡಬೇಕಾದ್ರೆ ಉಂಟಾಗ್ತಕ್ಕಂತಹ ಒಂದು ದುಃಖ ಏನಿದೆ ಅಲ್ಲ, ಮಗುವು ತಾಯಿಯ ಜೊತೆಗೆ ಇಟ್ಕೊಂಡಿರುವಂತಹ ಭದ್ರವಾದ ಅನ್ಯೋನ್ಯತೆಯನ್ನು ಸ್ಥಾಪಿಸಿದೆ ಅನ್ನೋದನ್ನೇ ನಮಗೆ ತೋರಿಸ್ಕೊಡುತ್ತೆ. ಸೊ ಈ ಒಂದು ಬಾಂಡಿಂಗ್ ಏನಿದೆ ಮಗುವಿನ ಒಂದು ಸಾಮಾಜಿಕ ಬೆಳವಣಿಗೆಗೆ ಆಧಾರ ಆಗಿರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.